ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ನಿಲ್ಲಿ, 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 ಸ್ವಲ್ಪ ನಿಲ್ಲಿ.
ಹ್ಮ್. ಯಾಕೆ?
ಎಲ್ಲಿಗೆ ಹೋಗುತ್ತಾ ಇದ್ದೀರಾ?
ದೇವಸ್ಥಾನಕ್ಕೆ.
ದೇವಸ್ಥಾನದ ಒಳಗೆ ಹೋಗಲು ನೋಡುತ್ತಾ ಇದ್ದೀರಿ. ನಿಮ್ಮನ್ನು ತಡೆದು ನಿಲ್ಲಿಸಿದವ ನಾನೇ, ಇಲ್ಲಿನ ಕ್ಷೇತ್ರ ಪಾಲಕ ನಾಗನೆಂದರೆ ನಾನೇ.
ಯಾರು?
ಆದ್ದರಿಂದ ಹೇಳುತ್ತಾ ಇದ್ದೀನಿ, ಯಾರು ನೀವು? ಇಷ್ಟರವರೆಗೆ ಇಲ್ಲಿಗೆ ಬಂದವರಲ್ಲ. ಹೆಸರು ವಿಳಾಸ ಹೇಳಿ.
ಪರಿಚಯ. ಹೌದಯ್ಯ, ಲೋಕದಲ್ಲಿ ಕೀರ್ತಿವಂತರಾಗಿ ಬಾಳಿ ಬದುಕಿದಂತಹ ಸತ್ಯದಾಸಿನಿ ಎಂದಿದ್ರೆ ನಾನೇ ಆಗಿದ್ದೇನೆ.
ಹ,
ದೇವರನ್ನು ಕಾಣುವುದರ ಮೂಲಕವಾಗಿ ನೆಲೆಯಾಗುವುದಕ್ಕಾಗಿ ಬಂದವಳು.
ಯಾರ್ಯಾರು?
ನನ್ನ ಮೊಮ್ಮಕ್ಕಳು ದಾರಿ ಬಿಡು.
ಹೋಗಿ ಆಗದು.
ಯಾಕೆ
ದೇವಸ್ಥಾನದ ಒಳಗೆ ಹೋಗಲು ನಾನು ಖಂಡಿತ ಪ್ರವೇಶ ಮಾಡಿಕೊಡಲಾರೆ.
ಯಾಕೆ ಹೋಗ್ಲೇಬೇಕಲ್ಲ ನಿಮಗೆ?
ಯಾಕೆಂದರೆ ನೀವು ಸಾಮಾನ್ಯರಾಗಿ ಕಾಣುತ್ತಾ ಇಲ್ಲ. ನಿಮ್ಮದ್ರಲ್ಲಿ ಯಾವುದೋ ಒಂದು ನಿಮ್ಮದೇ ಶಕ್ತಿ ಇರುವುದು ಕಡಗಂಡಿತವಾಗಿ ಹೇಳುತ್ತಾ ಇದ್ದೇನೆ ಕೇಳಿ.
ಹಾ,
ನೀವು ಅಂತೂ ದೇವಸ್ಥಾನದೊಳಗೆ ಹೋಗಬೇಕಾದರೆ ನನ್ನ ಮನಸ್ಸಿಗೆ ತೃಪ್ತಿಯನ್ನು ಕೊಟ್ಟು ಹೋಗಿ.
ಯಾವ ರೀತಿ?
ಯಾವ ರೀತಿ ಎಂದರೆ ನನಗೆ ಅಭಿಷೇಕಕ್ಕೆ ಸಿಯಾಳ, ಅಷ್ಟೇ ಅಲ್ಲ ಬಾಳೆಹಣ್ಣು, ಜೇನುತುಪ್ಪ ಇದನ್ನೆಲ್ಲ ಕೊಟ್ಟು ನನ್ನ ಮನಸ್ಸಿಗೆ ತೃಪ್ತಿಯನ್ನು ಪಡಿಸಿ ಹೋಗುವುದಾದರೆ ನಿಮಗೆ ಒಳಗೆ ಪ್ರವೇಶ, ಇಲ್ಲದಿದ್ದರೆ ಆಗುವುದಿಲ್ಲ.
ಅಭಿಷೇಕಕ್ಕೆ ಸಿಯಾಳ, ಮತ್ತೆ ಮಾನವನಿಗೆ ಕೋಣನಿಗೆ ತೋರಿಸಿ.
ಮಾತಿನ ಪೆಟ್ಟು, ದೊನ್ನೆಯ ಪೆಟ್ಟು.
ಪರಮ ಪಾವನವಾದಂತಹ ಈ ಹಿರಿಯಡ್ಕ ಕ್ಷೇತ್ರದಲ್ಲಿ ಏನಿದು ಕೋಲಾಹಲ? ಕ್ಷೇತ್ರದ ಅಧಿದೇವರಾದಂತಹ ನಾನಿರುವಂತಹ ಈ ಸಂದರ್ಭದಲ್ಲಿ ಅದಕ್ಕೆಲ್ಲ ಅವಕಾಶ ಮಾಡಿಕೊಡುವ ನಾನಲ್ಲ. ಎಲ್ಲರೂ ಜಾಗೃತರಾಗಿರಿ. ಯಾರಾದು ನಾಗನೇನೋ? ಏನೋ ನಿನ್ನ ಅವತರ ಇದು? ಬಾಕಿಯವರ ಗದ್ದೆಯಲ್ಲಿ ಏನು ಹೊರಳು ಸೇವೆ ಮಾಡ್ತಂತ ಆರೋಗ್ಯ ಹೊತ್ತಿದ್ಯಾ ನೀನು?
ಇಲ್ಲ ಸ್ವಾಮಿ, ಯುದ್ಧ ಮಾಡ್ತಾ ಇದ್ದೆ ಇವರಲ್ಲಿ.
ಮತ್ತೇನು? ಯಾರಲ್ಲಿ? ಯಾಕೆ?
ಕಾರಣ ಉಂಟು ಸ್ವಾಮಿ.
ಏನು?
ಯಾವತ್ತಿನಂತೆ ಇಂದು ನೀವು ಕೊಟ್ಟಂತ ಕಾರ್ಯವನ್ನು ಮಾಡುತ್ತಾ ಇದ್ದವನು ಇಲ್ಲಿನ ಕ್ಷೇತ್ರ ಪಾಲಕ, ಕ್ಷೇತ್ರವನ್ನು ಪಾಲನೆ ಮಾಡುತ್ತಿರುವ ಸಂದರ್ಭದಲ್ಲಿ ಇವರು ಬಂದಿದ್ದಾರೆ.
ಹ್ಮ್ ಹ್ಮ್ ಹೌದಾ? ಹಾ ಹ್ಮ್ ಓಹೋ ಹ್ಮ್ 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 ಹಾ ಹಾ
ಯಾರು ಎಂಬುದಾಗಿ ಗೊತ್ತಿಲ್ಲ. ಪರಿಚಯವನ್ನು ಕೇಳಿದೆ, ಇವರು ಯಾರು ಎಷ್ಟು ಎಂಬುದಾಗಿ ತಿಳಿಸಿದರು. ಆದ್ದರಿಂದ ಇವರು ನೋಡಲು ಸಾಮಾನ್ಯರಂತೆ ಕಾಣಲಿಲ್ಲ.
ಮತ್ತೆ
ಅಸಾಮಾನ್ಯರಾಗಿ ಕಾಣಿದರು.
ಅದಕ್ಕೆ
ಬರುವಂತಹ ಭಕ್ತರಾಗಿ ಇವರ ನಡೆ ನಡು ನಡವಳಿಕೆ ಇರಲಿಲ್ಲ.
ಹಾ ಓಹೋ ಹ್ಮ್
ಆದ್ದರಿಂದ ದೇವಸ್ಥಾನದಲ್ಲಿ ನಿಮಗೆ ಪ್ರವೇಶ ಮಾಡುವುದಿಲ್ಲ ಅಂತ ಅವರಲ್ಲಿ ಹೇಳಿದೆ.
ಹ್ಮ್ ಬಂದವರು ಅಸಾಮಾನ್ಯರು, ನಡವಳಿಕೆ ಒಳ್ಳೆದಿಲ್ಲ ಎಂಬುದಾಗಿ ಯೋಚನೆ ಮಾಡಿದಂತಹ ನೀನು ನನ್ನಲ್ಲಿ ಬಂದು ವಿಚಾರಿಸಬೇಕಿತ್ತು.
ಹಾ ಹಾ
ಅದನ್ನು ಬಿಟ್ಟು ಕೈ ಮುಂದುವರಿಸುವುದಕ್ಕೆ ಮುಂದಾಗ್ತಿದ್ದೀಯಲ್ಲ.
ಕಾರಣ ಉಂಟು ಸ್ವಾಮಿ.
ದೇಗುಲಕ್ಕೆ ಬಂದವರಿಗೆಲ್ಲ ಹೊಡೆದು ಹೊಡೆದು ಕಳಿಸಿದ್ರೆ ಇಲ್ಲಿಗೆ ಯಾರಾದ್ರೂ ಬರ್ತಾರ ಮತ್ತೆ?
ಹೊಡೆಯಬೇಕೆಂಬ ಉದ್ದೇಶದಲ್ಲಿ ಹೊರಟವನು ನಾನಲ್ಲ ಸ್ವಾಮಿ. ಆದರೆ ಅವರು ಆಡಿದಂಥ ಮಾತನ್ನು ಕೇಳುವಾಗ ನನಗೆ ಸಿಟ್ಟು ನೆತ್ತಿಗೆ ಏರಿತು ಸ್ವಾಮಿ.
ಮತ್ತೇನು ಸ್ವಾಮಿ ಹೇಳುವಾಗ ಹೌದಾ, ನಿನಗೂ ಸಿಟ್ಟು ನೆತ್ತಿಗೆ ಇರ್ತದಲ್ಲ, ಹಾಗಾದ್ರೆ ಉಳಿದವರು ಏನ್ ಮಾಡ್ಬೇಕು?
ಹಾ
ಏನ್ ಮಾಡ್ಬೇಕಾ? ಕ್ಷೇತ್ರ ರಕ್ಷಣೆ ಮಾಡುವವರು ಸೆಟ್ಟು ನೆತ್ತಿಗೆ ಇರೋದು ಅವರಿಗೆ, ಹೌದಲ್ಲ?
ಬಾರ್ದಿತ್ತು.
ಮತ್ತೆ ಯಾಕೆ ಸಂದರ್ಭೋಚಿತವಾಗಿ ಮಾತಾಡುದ ನೀನು?
ಈ ಸಂದರ್ಭದಲ್ಲಿ ಏರಿ ಹೋಗಿ ಈಗ ಇಳಿಸ್ತಾ ಇದ್ದೇನೆ.
ಈಗ ಆಲೋಚನೆ ಆಗುದ ನಿನಗೆ?
ಆಡಿದ್ದು ತಪ್ಪಾಯ್ತು ಸ್ವಾಮಿ.
ಈಗ ಗೊತ್ತಾದದ್ದು ನಿನಗೆ ತಪ್ಪಾಯ್ತು ಅಂತ? ಉತ್ತರದಿಂದ ಬಂದ ಎಷ್ಟು ದಿವಸ ಆಯ್ತು?
ಎರಡು ದಿವಸ ಯುದ್ಧ, ಇವರಲ್ಲಿ ಸೋಲು ಬೇಡ ಸ್ವಾಮಿ.
ಮಾಡಿದ್ದಾರೆ ಇಲ್ಲಿ ಯಾರಲ್ಲಿ? ಪರಿಣಾಮ ಏನಾಯ್ತು? ಬೇಕಿತ್ತ ನಿನಗೆ? ಮತ್ತ್ಯಾಕೆ ಕೈ ಮುಂದುವರಿಸಿದೆ?
ಇವರು ಇಷ್ಟು ಶಕ್ತಿವಂತರನ್ನು ನನಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತು.
ಗೊತ್ತಿರಲಿಲ್ಲ. ಪರೀಕ್ಷೆ ಮಾಡೋದಕ್ಕೆ ಹೋದ್ರೆ ಪರಿಣಾಮ ಏನಾಗ್ತದೆ ಗೊತ್ತಾಯ್ತಾ ನಿನಗೆ?
ಗೊತ್ತಾಯ್ತು ಸ್ವಾಮಿ,
ನಾನು ಬಾರದೆ ಇದ್ದಿದ್ರೆ ನಿನ್ನ ಮೂಗು ಮುಸುಳೆಲ್ಲ ಹೊಡೆದಾಗ್ತಿದ್ರು ಗೊತ್ತಲ್ಲ?
ಎಲ್ಲ ಹೋಗ್ತಿತ್ತು.
ಬೇಕಿತ್ತ ನಿನಗೆ ಇದೆಲ್ಲ?
ಬೇಡ ಸ್ವಾಮಿ,
<laughs> ನಿನ್ನ ನಿಷ್ಠೆಗೆ, ಪ್ರಾಮಾಣಿಕತನಕ್ಕೆ ಮೆಚ್ಚಿದೆ ನಾನು.
ಹಾ
ಇವತ್ತಿಗೆ ನಿನ್ನ ಈ ಸೇವೆ ಸಾಕು.
ಸಂತೋಷ. ಹಾ ನಾಳೆ ನನಗೆ ಕೆಲಸ ಇಲ್ವಾ?
ಹಾ,
ನಿಮ್ಮ ಸೇವೆ ಮಾಡಬೇಕಂತ ಇದ್ದೇನೆ ಸ್ವಾಮಿ.
ನನ್ನ ಸೇವೆ ಮಾಡೋದು ಬೇಡ, ಕ್ಷೇತ್ರ ರಕ್ಷಣೆ ಮಾಡಿದ್ರೆ ಸಾಕು.
ಆಯ್ತು ಸ್ವಾಮಿ.
ಇವತ್ತಿಗೆ ಸಾಕು ಅಂತ ಹೇಳಿದ್ರು ನಾನು.
ಹಾಗಾದ್ರೆ ನಾಳೆ ಯಾವುದು ಸ್ವಾಮಿ?
ನಾಳೆಗೆ ಬೇರೆ ಉಂಟು, ಅಲ್ಲಿ ಬರ್ತಾ ಇರ್ತಾರೆ, ಅದನ್ನು ನೋಡು.
ಆಯ್ತು ಸ್ವಾಮಿ, ಬನ್ನಿ.
ನಾಳೆಯೇ ಒಬ್ಬರಲ್ಲ ಇಬ್ಬರಲ್ಲ, ಮೂರು ಮಂದಿ ಹೆಂಗಸರು, ಒಬ್ಬ ಆತ ಹುಡುಗರಿದ್ದಾನೆ.
ಆ
ನಾಲ್ವರು ಒಟ್ಟು ಸೇರಿ ಕ್ಷೇತ್ರಕ್ಕೆ ಬಂದಿದ್ದೀರಿ.
ಆ ಆ ದೇವಾ, ಓ ತ್ರಿನೇತ್ರ ಕಣ್ಣಮ್ಮನಾದಂತಹ ವೀರಭದ್ರ ಸ್ವಾಮಿ, ನಿಮ್ಮ ಪುಣ್ಯ ಪುನೀತವಾದಂತಹ ಆ ಮೂರ್ತಿಯನ್ನು ಕಾಣುವಾಗ ನಾವು ಧನ್ಯರಾದೆವು, ಪಾವನರಾದೆವು.
ಬರುವರೆ ಕಾರಣ ಏನು ಹೇಳ್ತೀರ ನನ್ನಲ್ಲಿ? ನಾರಿಯರೇ ಆಗ್ಲಿ.
ಸ್ವಾಮಿ, ಪರಿಚಯವಾಗಿ ಹೇಳುತ್ತಾ ಇದ್ದೇನೆ.
ಓ, ಯಾರು ಅಂತ ಗೊತ್ತಾಗ್ಲಿಲ್ಲ.
ಸತ್ಯನಾಪುರದ ಸಿರಿ ನಾನಾಗಿದ್ದೇನೆ.
ಈರುವರು ಹೆಂಗಸರು, ವಾಲ್ಯೊಬ್ಬ ಹುಡುಗ, ನಾಲ್ವರು ಒಟ್ಟು ಸೇರಿ ಇಲ್ಲಿಗೆ ಬರುವರೆ ಕಾರಣ ಏನು?
ನನ್ನ ಮೊಮ್ಮಕ್ಕಳ ಪಗದಾರಗ ನನ್ನ ಪುತ್ರನಾದ ಕುಮಾರ. ಕಾರಣ ಉಂಟು. ಸಿರಿಗಳಾದಂತಹ ನಾವಲ್ಲಲ್ಲಿ ನೆಲೆಯಾಗುವುದರ ಮೂಲಕ ಲೋಕದ ಉದ್ಧಾರವನ್ನು ಬಯಸಿ ಈ ಕ್ಷೇತ್ರದಲ್ಲಿ ನಿಮ್ಮ ಅಪ್ಪಣೆಯನ್ನು ಪಡೆಯುವುದರ ಮೂಲಕ ನೆಲೆಯಾಗಬೇಕೆನ್ನುವಂತ ಅಪೇಕ್ಷೆ ಆಸೆ ಈಡೇರಿಸಿಕೊಡುವಿರಾ?
ಹ್ಮ್, ಹೌದೇ? ಹರುಷ
ಹರುಷವಾಯಿತು ಮನಗೆ ನೀ ನುಡಿ ಕೇಳಿಕೆ
ಏನಂತೆ
ಹರುಷವಾಯಿತು ನನಗೆ ನೀ ಸುರುಚಿರ ನುಡಿ ಕೇಳಿಕೆ ಸರಳೆಯರು ಎಡಬಲ ನಿಲ್ಲುತ್ತಲ್ಲೇ, ಎಡಬಲ ನಿಲ್ಲುತ್ತಲ್ಲೇ,
ನೀವು?
ಸರಳೆಯರು ಎಡಬಲ ನಿಲ್ಲುತ್ತಲ್ಲೇ, ಸರಿಯಾಗಿ ಧರ್ಮ ರಕ್ಷಣೆ ಕೈಯುತ್ತೆನಲು ಹರುಷವಾಯಿತು ನನಗೆ ನೀ ಸುರುಚಿರ ನುಡಿ ಕೇಳಿಕೆ, ಸುರುಚಿರ ನುಡಿ ಕೇಳಿಕೆ.
ಸರಿ ಕುಮಾರ, ಅಪ್ಪಗದಾರಗನೆ ಪರಮ ಪಾವನವಾದಂತಹ ಈ ಹಿರಿಯಡ್ಕ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲಬೇಕು, ನಿಮ್ಮನ್ನು ನಂಬಿದಂತ ಭಕ್ತರನ್ನು ಉದ್ಧಾರ ಮಾಡಬೇಕು ಎನ್ನುವ ಆಸೆಯನ್ನು ಇರಿಸಿಕೊಂಡು ಇಲ್ಲಿವರೆಗೆ ಬಂದಿದೆ.
ಸ್ವಾಮಿ ದೇವ, ಹಾ ಹೌದು.
ನಿಮ್ಮ ಮಾತನ್ನು ಕೇಳಿ ಮನಸ್ಸಿಗೆ ಸಂತೋಷವಾಯಿತು. ನೆಲೆಯಾಗಿ ನಿಲ್ಲುವುದಕ್ಕೆ ನಿಮಗೆ ಅವಕಾಶವನ್ನು ಮಾಡಿಕೊಡ್ತೇನೆ. ಹೇಗೆ ಗೊತ್ತೇ?
ಹೇಗೆ?
ನನ್ನ ಎಡ ಬಲದಲ್ಲಿ ನಿಂತು ನಿಮ್ಮನ್ನು ನಂಬಿದಂತ ಭಕ್ತರನ್ನು ಉದ್ಧಾರ ಮಾಡುತ್ತಾ ಕ್ಷೇತ್ರದ ಧರ್ಮದೇವತೆಗಳಾಗಿ ನೆಲೆಯಾಗಿ ನಿಲ್ಲಿರಿ.
ಜಯ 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 ಜಯ
ಮುದಗೊಂಡೆವು ನಾವೀಗಲು ನುಡಿ ಕೇಳಿ ಮುದದಾದೆಯುವುದೀಗಲು
ಸ್ವಾಮಿ.
ಸದಯನೇ ಬೇಕೆವು ಮುತ್ತೈದೆನಾರೆಯ ಪದುಳದಿಷ್ಟಾರ್ಥವ ಸಲ್ಲಿಸುವ ಭಾಗ್ಯವ ಕರುಣಿಸಬೇಕೆಂದಳು. ದೇವ ಕರುಣಿಸಬೇಕೆಂದಳು. ಮುದಗೊಂಡೆವು.
ಸ್ವಾಮಿ, ನಿಮ್ಮ ಅಭಯವಾಣಿಯನ್ನು ಕೇಳುವಾಗ ನಾವು ಮುದಗೊಂಡಿರುವ ಸ್ವಾಮಿ.
ಹೌದೇ?
ಈ ಕ್ಷೇತ್ರದಲ್ಲಿ ನಿಮ್ಮ ಅಪ್ಪಣೆಯ ಪ್ರಕಾರವಾಗಿ ನೆಲೆಯಾಗುತ್ತೇವೆ.
ಹ್ಮ್.
ಆದ್ರೆ ಮನಸ್ಸಿನ ವಾಂಛೆ ಒಂದು ಸ್ವಾಮಿ.
ಏನದು?
ವರ್ಷಕ್ಕೊಮ್ಮೆ ತಾವು ರಥವನ್ನೇರುವಂತಹ ಸಂದರ್ಭ ನಿಮ್ಮ ಜಾತ್ರಾ ಮಹೋತ್ಸವವೇ ಇಲ್ಲಿ ನಡೆಯುತ್ತದೆ.
ಸತ್ಯ.
ಆ ಸಮಯದಲ್ಲಿ ಭಕ್ತರೆಲ್ಲರೂ ಬಂದು ಸೇರಿರುವಂತಹ ಸಂದರ್ಭ ಅವರನ್ನು ಉದ್ಧಾರ ಮಾಡೋದಕ್ಕೆ ಬೇಕಾಗಿ ಸಿರಿಗಳಾದಂತಹ ನಮಗೂ ಕೂಡ ಜಾತ್ರಾ ಮಹೋತ್ಸವ ನಡೆಯಬೇಕು.
ಹ್ಮ್. ಹ್ಮ್. ಹ್ಮ್.
ಮುತ್ತೈದೆ ಹೆಣ್ಮಕ್ಕಳಲ್ಲಿ ನಮಗೆ ಪ್ರಿಯವಾದಂತಹ ಹಿಂಗಾರ ಸೇವೆಯನ್ನು ಸ್ವೀಕಾರ ಮಾಡುವುದಕ್ಕೆ, ಅವರ ಮನಸ್ಸಿನ ಅಭೀಷ್ಟವನ್ನು ಈಡೇರಿಸಿಕೊಡುವುದಕ್ಕೆ ಒಂದು
ಹ್ಮ್. ಹ್ಮ್. ಹ್ಮ್.
ಅವಕಾಶವನ್ನು ಒದಗಿಸಿಕೊಡ್ತೀರಾ?
ನಾರಿಯರಿಂದ ಮುತ್ತೈದೆಯರಿಂದ ವಿಶೇಷವಾದಂತಹ ಸೇವೆಯನ್ನು ಕೈಗೊಳ್ಳಬೇಕು. ಮಾತ್ರ ಅಲ್ಲ, ನಿಮ್ಮ ಪರವಾಗಿ ಕ್ಷೇತ್ರದಲ್ಲಿ ಜಾತ್ರೋತ್ಸವ ನಡೆಸಿಕೊಳ್ಳಬೇಕು ಎನ್ನುವಂತಹ ವಾಕ್ಯ ಮನದಲ್ಲಿ ಉಂಟು ಅಂತಾದ್ರೆ ತಪ್ಪು ಅಂತ ನಾನು ಹೇಳೋದಿಲ್ಲ. ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾದ್ದು ನನ್ನ ಧರ್ಮ ಹೌದು. ನನ್ನ ಪರವಾಗಿ ಈ ಕ್ಷೇತ್ರದಲ್ಲಿ ಜಾತ್ರೋತ್ಸವ ನಡೆಯುತ್ತಾ ಇದೆ. ಯಾವ ತಿಂಗಳಲ್ಲಿ ಗೊತ್ತೇ? ಹಗ್ಗಿನ ಹುಣ್ಣಿಮೆ. ತುರುಟು ಮಂದಿರ ಭಗ್ಗುದ ಪುಣ್ಣಮೆ ಬನ್ನದು. ಹಗ್ಗಿನ ಹುಣ್ಣಿಮೆಯ ದಿವಸ ಹಾಲು ಹಬ್ಬ, ಪೌರ್ಣಮಿ ಉತ್ಸವ, ಶ್ರೀಮನ್ಮಹಾರಥೋತ್ಸವ ಹೀಗೆ ನಡೆದುಕೊಂಡು ಬರ್ತಾ ಇದೆ. ನೀವು ನೆಲೆಯಾಗಿ ನಿಂತುವುದರ ಪರಿಣಾಮವಾಗಿ ಇನ್ನು ಜಾತ್ರೆಯಲ್ಲಿ ವಿಶೇಷತೆ ಹಗ್ಗಿನ ಹುಣ್ಣಿಮೆಯ ದಿವಸ ಹಾಲು ಹಬ್ಬ, ಪೌರ್ಣಮಿ ಉತ್ಸವ, ಹಿರಿ ಜಾತ್ರೆ, ಕಡೆಗೆ ನಡೆಯುವುದೇ ಶ್ರೀಮನ್ ಮಹಾರಥೋತ್ಸವ. ಹೀಗೆ ನಡೆದುಕೊಂಡು ಬರಲಿ. ನಿಮ್ಮನ್ನು ನಂಬಿದಂತ ಭಕ್ತಕೋಟಿಗಳನ್ನು ಉದ್ಧಾರ ಮಾಡ್ತಾ ಕ್ಷೇತ್ರದ ಧರ್ಮದೇವತೆಗಳಾಗಿ ನೆಲೆಯಾಗಿ ನಿಲ್ಲಲಿ. ಕ್ಷೇತ್ರದ ಧರ್ಮದೇವತೆಗಳಾಗಿ ನೆಲೆಯಾಗಿ ನಿಲ್ಲಲಿ. ಕ್ಷೇತ್ರದ ಧರ್ಮದೇವತೆಗಳ.